ನಮಸ್ತೆ ಎಲ್ರಿಗೂ, ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಇದು ಭಾನುವಾರದ ಲಾಗ್. ಏಕೆಂದರೆ ನಾವು ಶನಿವಾರ ಆಗಲಿ ಶುಕ್ರವಾರ ಆಗಲಿ ಹಬ್ಬ ಮಾಡಿರಲಿಲ್ಲ, ಭಾನುವಾರನೇ ಮಾಡ್ಕೊಳ್ಳೋಣ ಅಂಥೇಳಿ ಬೆಳಿಗ್ಗೆ ಬೇಗ ಎದ್ದು ತಾರಸಿ ರಂಗೋಲಿ ಇಟ್ಟು ಬಾಗಿಲಿಗೆಲ್ಲ ತೋರಣಗಳ ಕಟ್ಟಿ ಪೂಜೆ ಮಾಡ್ಕೊಳ್ಳೋ ಅಂತೇಳಿ ಸ್ನಾನ ಮಾಡ್ಕೊಂಬಂದು ಅಲಂಕಾರ ಎಲ್ಲ ಮುಗಿಸಿ ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಅಲಂಕಾರ ಮಾಡೋದಾಗಲಿ ತುಂಬ ಟೈಮ್ ತಗೋತೀನಿ, ಒನ್ ಅವರ್ ಆದರೂ ಸಾಲಲ್ಲ, ಮುಕ್ಕಾಲು ಅವರ್ ಆದರೂ ಸಾಲಲ್ಲ. ನಾನು <clears throat> ಅಲಂಕಾರ ವೀಡಿಯೋ ಆಗಲಿ ಕ್ಲಿಪ್ಗಳನ್ನಾಗಲಿ ಕಲೆಕ್ಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಶೂಟ್ ಮಾಡಲಿಕ್ಕಾಗಲಿಲ್ಲ. ಹಾಗಾಗಿ ನೈವೇದ್ಯಕ್ಕೆ ಅಂತೇಳಿ ಏನೂ ಮಾಡಿರಲಿಲ್ಲ. ಅಮ್ಮ ಮಾಮೂಲಿ ನಾಗರಕಲ್ಲು ಹತ್ರ ಹೋಗಬೇಕು ಅಂತ ಹೇಳ್ಬಿಟ್ಟು ಎಳ್ಳುಂಡೆ ಮತ್ತು ತಂಬಿಟ್ಟು ಮಾಡಿದರು. ಸರಿ ಅಂತ ಹೇಳ್ಬಿಟ್ಟು ದೀಪ ಹಚ್ಬಿಟ್ಟು ಅಲಂಕಾರ ಎಲ್ಲ ಮುಗಿಸಿ ಒನ್ ಅವರ್ ಟೈಮ್ ಆಯಿತು ಅಲಂಕಾರ ಮಾಡಲಿಕ್ಕೆ. ತೆಂಗಿನಕಾಯಿ ದೀಪ ಹಚ್ಕೊಬಿಡೋಣ ಅಂಥೇಳಿ ಈ ಸಾರಿ ವಿಶೇಷವಾಗಿ ತೆಂಗಿನಕಾಯಿ ಅಲ ದೀಪನ ಹಚ್ಕೊಂಡೆ. ನಂತರ ಅಲ್ಲಿಗೆ ದೇವ್ರ ಫೋಟೋದ ಹತ್ರ ಮಾಮೂಲಿ ಮನೆ ದೇವರಿಗೆ ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇನ್ನೊಂದು ರಾಯರಿಗೆ ಪೂಜೆ ಮಾಡಬೇಕಾಗಿರೋದ್ರಿಂದ ರಾಯರಿಗೆ ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ರಾಯರು ಈ ವರ್ಷ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನನ್ನ ಆಸೆ ಈಡೇ ಈಡೇರಿಸಲಿ, ಲೋಕದಲ್ಲಿರೋ ಎಲ್ಲರೂ ಸಂತೋಷದಿಂದ ಬಾಳಲಿ, ರಾಯರ ನಂಬಿ ನಂಬಿದಂಥ ಭಕ್ತರಿಗೆಲ್ಲ ಒಳ್ಳೇದು ಮಾಡಲಿ, ಯಾರ್ಯಾರು ಕಷ್ಟದಲ್ಲಿದ್ದರೆ ಅವ್ರಿಗೆ ದಾರಿ ತೋರಿಸಿ ನಡೆಸಲಿ, ಹಾಲಲ್ಲಾದರೂ ಆಗಲಿ ನೀರಲ್ಲಾದರೂ ಆಗಲಿ ಅಂತೇಳಿ ನಾನು ಹಾಲು ಮತ್ತು ನೀರು ಎರಡನ್ನೂ ಇಟ್ಟಿದ್ದೆ. ರಾಯರನ್ನ ನಾನು ಯಾವುದ್ರಲ್ಲಾದ್ರೂ ಆಗಲಿ ತರ ನಾನು ತೇಲಿಸಿದ್ರೆ ಸಾಕು ಅಂತ ಅನಿಸ್ಬಿಡ್ತು. ಸರಿ ಅಂತೇಳಿ ಅಮ್ಮ ನಾನು ನಾಗರಕಲ್ಲ ಪೂಜೆ ಮಾಡ್ಕೊಂಬರೋಣ ಅಂತ ಹೋದ್ವಿ. ನಾನು ಸ್ಯಾರಿ ವಿಯರ್ ಮಾಡಿರೋದ್ರಿಂದ ಅಲ್ಲಿ ಅದನ್ನೆಲ್ಲ ಹತ್ತಿ ನಾವೆಲ್ಲ ಇದು ಮಾಡಿ ತುಂಬ ಕಷ್ಟ ಆಗ್ತಿತ್ತು. ಅಮ್ಮನ್ನೇ ಬಿಟ್ಟಿದ್ದೆ ಅದೆಲ್ಲ ಮಾಡ್ಕೊಳ್ಳೋಕ್ಕಂತ. ನಾನು ಸದ್ಯ ಶೂಟ್ ಮಾಡ್ಕೊಂಡು ನಿಂತ್ಕೊಂಡಿದ್ದೆ. ಅಲ್ಲಿ ಪಕ್ಕದಲ್ಲಿ ಹಸುಗಳ್ನೆಲ್ಲ ಕಟ್ಟಾಕಿದ್ರಲ್ಲ, ಅದನ್ನೆಲ್ಲ ನೋಡಿಕೊಂಡು ಶೂಟ್ ಮಾಡ್ಕೊಂಡು ನಿಂತಿದ್ದೆ. ಲಾಸ್ಟಲ್ಲಿ ಅಮ್ಮ ಎಲ್ಲ ಪೂಜೆ ಮಾಡಿ ಮುಗಿಸಿದ್ರು. ನಾನು ಮಾಮೂಲಿ ಸಣ್ಣ ಮಾಡಿಕೊಂಡು ಕೈ ಮುಗಿದು ನಾನೊಂದು ಸರಿ ಪೂಜೆ ಮಾಡಿಕೊಂಡೆ ಅಷ್ಟೇ. ನನಗಂತೂ ಹಸು ಕರು ಅಂದರೆ ತುಂಬಾ ಇಷ್ಟ. ಯಾಕಂದರೆ ನಾನು ಎಲ್ಲೋದ್ರೂ ಅದನ್ನೇ ನೋಡ್ತಾ ಇರ್ತೀನಿ. ಅದು ನಮ್ಮ ಕರು ಥರ ಐತೆ, ಅದು ನಮ್ಮ ಹಸು ಥರ ಐತೆ, ಅದು ಚೆನ್ನಾಗೈತೆ, ಇದು ಚೆನ್ನಾಗೈತೆ, ಅದು ಕಲರ್ ಚೆನ್ನಾಗೈತೆ. ಹಸು ಥರದ್ದೇ ನನಗಂತೂ ಚಿಂತೆ ಆಗಿತ್ತು. ಸರಿ ಅಂತ ಹೇಳ್ಬಿಟ್ಟು ಅಮ್ಮ ಎಲ್ಲ ಪೂಜೆ ಮುಗಿಸ್ಕೊಂಡು ಕಂಕಣಗಳ ಕಟ್ಕೊಂಡು ಅಲ್ಲಿ ಹಸು ಇತ್ತಲ್ಲ, ಪೂಜೆ ಮಾಡಿದ ಬಾಳೆಹಣ್ಣೆಲ್ಲ ವೇಸ್ಟ್ ಆಗಬಾರ್ದು ಅಂತೇಳಿ ಆ ಹಸಿಗೆ ಕೊಡೋಕೆ ಹೋದೆ. ಅದು ಯಾಕೋ ತಿಂದೇ ಹೋಯಿತು. ಆಮೇಲೆ ಸರಿ ತಿನ್ನು ಅಂತೇಳ್ಬಿಟ್ಟು ಕೊಟ್ಟೆ. ಯಾಕಂದರೆ ಕೆಲವು ಹಸುಗಳು ತಿನ್ನೋಕ್ಕಾಗಲ್ಲ ಅಂತ ಈ ಲಾಗ್ನ ಮುಗಿಸ್ತಾ ಇದ್ದೀನಿ. ನಮಸ್ತೆ, ಸಿಗೋಣ.